ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. Today's class will discuss about ಕರ್ನಾಟಕದ ಮುಖ್ಯ ಬೆಳೆಗಳು, Karnataka major crops. Okay, yes, ನೋಡ್ತಾ ಹೋಗಿ one by one. First one ಏನು ಕಾಣಿಸ್ತಾ ಇದೆ ನಿಮಗೆ? ರೈಸ್ ಅಂದರೆ ಭತ್ತ, ಅಕ್ಕಿ. ಪಡ್ಡಿ ರೈಸ್, ಭತ್ತ ಅಥವಾ ಅಕ್ಕಿ, ಭತ್ತದಿಂದ ಅಕ್ಕಿ. Yes, second one maize. Second one ಏನದು? ಮೇಜ್, ಕಾರ್ನ್ ಅಂದರೆ ಮೆಕ್ಕೆಜೋಳ. ಏನಂತೀವಿ ನಾವು ಅದಕ್ಕೆ? ಮೆಕ್ಕೆಜೋಳ. Next third one is ragi. Ragi, it's calling ragi. Next fourth one, see here, this is sugar cane. Sugar ಕೇನಿಗೆ ಕನ್ನಡದಲ್ಲಿ ಕಬ್ಬು ಅಂತೀವಿ, ಕಬ್ಬು. Next coffee, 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 coffee. Yes, next one cereals ಅಂದರೆ ಬೇಳೆಕಾಳುಗಳು. ಓಕೆ, ಪ್ಯೂಸಸ್ ಅಂದರೆ ಸಿರಲ್ಸ್, ಬೇಳೆ ಕಾಳುಗಳು. ಓಕೆ, ನೆಕ್ಸ್ಟ್ ಒನ್ ಸನ್ಫ್ಲವರ್, ಸೂರ್ಯಕಾಂತಿ. ಆಯಿಲ್ ಮಾಡ್ತೇವಲ್ಲ, ಸೂರ್ಯಕಾಂತಿಯಿಂದ ಆಯಿಲನ್ನೆಲ್ಲ ಮಾಡ್ತಾರೆ, ಸೂರ್ಯಕಾಂತಿ, sunflower. Next last one spices and condiments, ಸಾಂಬಾರ ಪದಾರ್ಥಗಳು. ಸ್ಪೈಸಸ್ ಆ್ಯಂಡ್ ಕಾಂಡಿಮೆಂಟ್ಸ್, ಸಾಂಬಾರ ಪದಾರ್ಥಗಳು. ಎಸ್, ಭತ್ತ ಆರ್ ಅಕ್ಕಿ, ಮೆಕ್ಕೆಜೋಳ, ರಾಗಿ, ಕಬ್ಬು, ಕಾಫಿ, ಬೇಳೆಕಾಳುಗಳು, ಸೂರ್ಯಕಾಂತಿ, ಸಾಂಬಾರ ಪದಾರ್ಥಗಳು. ಎಸ್, ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ. Thank you for watching.